ಕುವೆಂಪು ಅವ್ರ ಬಗ್ಗೆ ಅಪಾರವಾದ ಗೌರವ ನಮಗೆಲ್ಲ ಇದೆ. ಕುವೆಂಪು ಪಠ್ಯಪುಸ್ತಕದಿಂದ ಕುವೆಂಪು ಅವರ ಬಗ್ಗೆ ಇದ್ದಂಥ ಕವನ ತೆಗೆದವ್ರು ಯಾರಪ್ಪ? ಬಿಜೆಪಿಯವರು.
ಮಂಡಿಸಿರುವ ಶೂನ್ಯ ಬಜೆಟ್ ಅಂತ ಹೇಳಿ ನಿನ್ನೆ ಈಶ್ವರಪ್ಪ ಮತ್ತು ಅಶೋಕ್ ಅವರು ಹೇಳಿದ್ರು.
ಅವ್ರ ತಲೆನಲ್ಲಿರೋದು ಶೂನ್ಯ, ಅವ್ರ ತಲೆನಲ್ಲಿ ಶೂನ್ಯ, ಅದಕ್ಕೆ ಶೂನ್ಯ ಬಜೆಟ್ ಅಂತ ಹೇಳ್ತಾರೆ.
ಸರ್, ಅದು ಕುವೆಂಪು ಅವ್ರದ ಇದು.
ಕುವೆಂಪು ಹೆಸರು.
ಇವತ್ತು ಅಸೆಂಬ್ಲಿ ಸ್ಟೇಟ್ಮೆಂಟ್ ಮಾಡ್ತಾರೆ. ಆಮೇಲೆ ಕುವೆಂಪು ಅವ್ರ ಬಗ್ಗೆ ಅಪಾರವಾದ ಗೌರವ ನಮಗೆಲ್ಲ ಇದೆ. ಕುವೆಂಪು ಪಠ್ಯಪುಸ್ತಕದಿಂದ ಕುವೆಂಪು ಅವರ ಬಗ್ಗೆ ಇದ್ದಂಥ ಕವನ ತೆಗೆದವ್ರು ಯಾರಪ್ಪ? ಬಿಜೆಪಿಯವರು. ತೆಗೆದರ ಇಲ್ಲ ಬಿಜೆಪಿಯವರು? ಇವತ್ತು ಕುವೆಂಪು ಅವ್ರು ನೆನೆಸ್ಕೊಳ್ತಾರೆ. ಕುವೆಂಪು ಅವ್ರ ಬಗ್ಗೆ ರಾಷ್ಟ್ರಕವಿಯವರು, ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಅವ್ರ ಬಗ್ಗೆ ಗೌರವ ಇದೆ. ಹಿಂದೆ ಬಿಜೆಪಿಯವರು ಅವರ ಪಠ್ಯಪುಸ್ತಕದಿಂದ ಕುವೆಂಪು ಅವ್ರ ವಿಚಾರನೇ ತೆಗೆದು ಬಿಸಾಕ್ಬಿಟ್ರು. ಅಂದರೆ ಬಿಜೆಪಿಯವರಿಗೆ ಕುವೆಂಪು ಅವರ ವಿಚಾರಧಾರೆಗಳು ಹಿಡಿಸೋದಿಲ್ಲ. ಕುವೆಂಪು ಅವರು ಸಮಾನತೆ, ಬಸವಣ್ಣವರು, ಕುವೆಂಪು ಮತ್ತು ಮಹಾತ್ಮ ಗಾಂಧಿ, ಡಾಕ್ಟರ್ ಅಂಬೇಡ್ಕರ್ ಅವರು, ಇವರೆಲ್ಲ ಒಂದು ಸಾಲಿಗೆ ಬರ್ತಕ್ಕಂಥವ್ರು. ಇವ್ರು ಯಾರು ಕೂಡ ಬಿಜೆಪಿಯವ್ರಿಗೆ ಇವರ ಸಮಾನತೆ ಹಿಡಿಸೋದಿಲ್ಲ.
ಅವನ ಮೊಬೈಲ್ ಆ ಕಡೆ.
ಸರ್, ಈಗ ರಾಮನಗರದಲ್ಲಿ ರಾತ್ರಿ ಪ್ರತಿಭಟನೆ ಆಗ್ತಾ ಇದೆ ಸರ್, ವಕೀಲರು ಮಾಡ್ತಾರೆ, PSI suspend ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ ಸರ್ ಅಶೋಕ್.
ಕೊಡ್ತಾರೆ, ಅವರು ಕೊಡ್ತಾರೆ, ಅಶೋಕ್ ಅವರು ಕೊಟ್ಟಿದ್ದಾರೆ. ಇವತ್ತು ಅಸೆಂಬ್ಲಿನಲ್ಲಿ ಪರಮೇಶ್ವರ್ ಅವರು ಕೂಡ ಅದರ ಬಗ್ಗೆ ಹೇಳಿಕೆ ಕೊಡ್ತಾರೆ.